ಹಾಯ್ ಆಲ್, ನಮಸ್ತೆ. ಇವತ್ತು ನಾನೊಂದು prawns ghee roast ಮಾಡೋದು ತೋರಿಸ್ತೀನಿ. ಹೋಟೆಲ್ ಸ್ಟೈಲಲ್ಲಿ same as it is hotel taste ಇರುತ್ತೆ. ಯಾವುದೇ ಟೇಸ್ಟಿಂಗ್ ಪೌಡರ್ ಆಗಲಿ ಕಲರ್ಸ್ ಆಗಲಿ ಆಗದೆ ಮಾಡೋ ಅಂಥ ರೀತಿಲಿ ತೋರಿಸ್ತಾ ಇದ್ದೀನಿ.
ಈಗ ನಾವಿಲ್ಲೊಂದೊಂದು ಪದಾರ್ಥಗಳನ್ನ ಡ್ರೈ ರೋಸ್ಟ್ ಮಾಡ್ಕೊಬೇಕು. ನಾನು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ 1 ಸ್ಪೂನ್ ಧನಿಯಾಕಾಳು, ಮುಕ್ಕಾಲು ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಬಿಳಿ ಸಾಸಿವೆ ತೊಗೊಂಡಿದ್ದೀನಿ. ನೀವು ಕಪ್ಪು ಸಾಸಿವೆ ಬೇಕಾದರೂ ತೊಗೋಬೋದು. ಇದಿಷ್ಟೂ ಮತ್ತು ಮೆಣಸು ತೊಗೊಂಡಿದ್ದೀನಿ ಅರ್ಧ ಸ್ಪೂನು. ಡ್ರೈ ರೋಸ್ಟ್ ಮಾಡ್ಕೋಬೇಕು ಫುಲ್ ಚೆನ್ನಾಗಿ, ಅಂದರೆ ತುಂಬ ಸೀದೋಗ್ಬಾರ್ದು, ಕೆಂಪಾಳ ಹುರ್ಕೊಬೇಕು. ನೋಡಿ, ಇದಿಷ್ಟು ಮಾತ್ರ ಹುರ್ಕೊಬೇಕು. ಮತ್ತು ಇದು ಹುರಿಯೋಷ್ಟರಲ್ಲಿ ನಾನು ಪಕ್ಕದಲ್ಲಿ ಒಂದು ಬಿಸಿನೀರು ಬಟ್ಲಲ್ಲಿ ಇಟ್ಟಿದ್ದೆ. ಅದಕ್ಕೆ ಒಂದು 6 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 10 ಗೋಡಂಬಿ ಹಾಕಿದ್ದೀನಿ. ಅಥವಾ ಬಾದಾಮಿ ಬೇಕಾದರೂ ಹಾಕ್ಕೋಬೋದು ಗೋಡಂಬಿ ಬದಲು ನೀವು. ನಾನು ಆಗಲೇ ಮೆಂತ್ಯಕಾಳು ತೋರ್ಸೋದು ಮರ್ತ್ಬಿಟ್ಟಿದ್ದೆ. ಸೊ ನೋಡಿ, ಒಂದು ಕಾಲು ಸ್ಪೂನು, ಅರ್ಧ ಸ್ಪೂನೆಲ್ಲ ಹಾಕ್ಕೋಬಾರ್ದು, ಕಹಿ ಬರುತ್ತೆ. ಕಾಲು ಸ್ಪೂನ್ ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಇದು ಡ್ರೈ ರೋಸ್ಟೇ ಮಾಡ್ಕೊಬೇಕು. ಈಗ ನಾನು ಪ್ರಾನ್ಸ್ ಒಂದು ಅರ್ಧ ಕೆಜಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡ್ತೀನಿ. ಸ್ವಲ್ಪ ನೆನ್ಕೊಂಡ್ಲಿ ಉಪ್ಪು ಜೊತೆ ಅಂತೇಳಿ ನಾನು ಇದು ಹುಣಸೆಹಣ್ಣು ನಿಂಬೆಹಣ್ಣು ಏನೂ ಹಾಕ್ತಾಯಿಲ್ಲ. ನೀವು ಬೇಕಾದರೆ ಈಗಲೇ ಹಾಕ್ಕೋಬೋದು. ನಾನು ನೋಡಿ ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಪ್ರಾನ್ಸಿಗೆ ಅಷ್ಟೇ ಪುಡಿ ಉಪ್ಪು ಹಾಕ್ಕೊಂಡು ಮ್ಯಾರಿನೇಷನ್ಗೋಸ್ಕರ ಸೈಡ್ಗೆ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ಒಂದು ಜಾರ್ ತಗೊಂಡು ಜಾರ್ಗೆ ಮಸಾಲೆ ರೆಡಿ ಮಾಡ್ಕೊಂಬರೋಷ್ಟ್ರಲ್ಲಿ ಇದು ನೆನ್ಕೊಂಡಿರುತ್ತೆ, ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ. ನೋಡಿ, ಈಗ ನಾನು ಜಾರ್ ತಗೊಂಡಿದ್ದೀನಿ. ಜಾರ್ ತಗೊಂಡು ಏನು ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ನಲ್ಲ,
ನಾನು ಹುರಿದಿಟ್ಕೊಂಡಿರೋಂಥ ಎಲ್ಲ ಪದಾರ್ಥನೂ ಮಿಕ್ಸಿ ಜಾರ್ಗೆ ಹಾಕಿ ನಾನು ಒಂದು ಚಿಕ್ಕದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಾನು ಶುಂಠಿ ಈರುಳ್ಳಿ ಏನು ಯೂಸ್ ಮಾಡ್ತಾಯಿಲ್ಲ, ಟೊಮೊಟೊ ಎಲ್ಲನೂ. ಇದಕ್ಕೇ ನಾನು ನೆನೆಸಿಟ್ಕೊಂಡಿಂಥ ಬ್ಯಾಡಗಿ ಮೆಣಸಿನ್ಕಾಯಿ ಇರ್ಬೋದು ಮತ್ತು ಗೋಡಂಬಿ ಇರ್ಬೋದು. ನೀವು ಗೋಡಂಬಿ ಬದಲು ನಾನು ಹೇಳ್ದಾಗೆ ಬಾದಾಮಿ ಬೇಕಾದರೂ ತೊಗೋಬೋದು, ಪಿಸ್ತಾನೂ ಹಾಕ್ಕೋಬೋದು. ಇದೆಲ್ಲ ಹಾಕಿ ನೈಸ್ ಪೇಸ್ಟ್ ಮಾಡ್ಕೊಂಬರ್ತೀನಿ ನಾನು. ಹುಣ್ಸೆಹಣ್ಣು ಸ್ವಲ್ಪ ಹಾಕಿದ್ದೀನಿ ನಾನು ಗೋಲಿ ಗಾತ್ರದಷ್ಟು. ಈಗ ನೋಡಿ, ಬಾಣಲಿ ಇಟ್ಬಿಟ್ಟು ನಾನು ಮನೇಲಿ ಮಾಡಿರೋ ತುಪ್ಪನೇ 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಏನು ಮ್ಯಾರಿನೇಟ್ ಮಾಡಿದ್ವಲ್ಲ ಆ ಪ್ರಾನ್ಸ್ನ ಹುರ್ಕೊಬೇಕು. ನೀವು ಯಾವುದೇ ತುಪ್ಪ ಬೇಕಾದರೂ ಯೂಸ್ ಮಾಡ್ಬೋದು. ನೋಡಿ, ಈ ಮ್ಯಾರಿನೇಟ್ ಆಗಿರೋ ನೋಡಿ ನೀರು ಬಿಟ್ಟಿದೆ, ಚೆನ್ನಾಗಿ ಉಪ್ಪಿಡ್ಕೊಂಡು ಇದನ್ನು 50% ತುಪ್ಪದಲ್ಲೇ ಹುರ್ಕೋಬೇಕು ನೀವು ಚೆನ್ನಾಗಿ. ನೀವು ಇದಕ್ಕೆ ತುಪ್ಪ ಗೀ ರೋಸ್ಟ್ ಆಗಿರೋದ್ರಿಂದ 5 ಸ್ಪೂನ್ ತುಪ್ಪ ಬೇಕಾಗುತ್ತೆ. ಅಥವಾ ನೀವು ತುಪ್ಪ ತಿನ್ನೋದೇ ಇಲ್ಲ, ನಿಮ್ಗೆ ಆಗಲ್ಲ ಅಂದ್ರೆ ಎಣ್ಣೆಲಿ ಕೂಡ ಮಾಡ್ಕೋಬೋದು. ಬಟ್ prawns ghee roast ಆಗಿರೋದ್ರಿಂದ ತುಪ್ಪ ಸ್ವಲ್ಪ ಹಾಕಬೇಕು. ನೋಡಿ, ಮಸಾಲೆ ಪೇಸ್ಟ್ ಮಾಡ್ಕೊಂಬಂದಿರೋದನ್ನೆಲ್ಲ ಇದೇನು ಪ್ರಾನ್ಸ್ ಹುರಿದಿಟ್ಕೊಂಡ್ಮೇಲೆ ಅದೇ ಬಾಣಲಿಗೆ ಮತ್ತೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕಿ ಮಸಾಲೆ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ನೋಡಿ ನೈಸ್ ಪೇಸ್ಟ್ ಆಗಬೇಕು. ಅದೇ ಜಾರ್ಗೆ ನಾನು ಒಂದು ಅರ್ಧ ಜಾರ್ ನೀರು ಹಾಕ್ಬಿಟ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ತೀನಿ. ಹಸಿ ವಾಸನೆ ಎಲ್ಲ ಹೋಗಬೇಕು. ಮಸಾಲೆ ಜೊತೆಗೆ ನೀರು ಹಾಕಿ ಮತ್ತು ನೀವು ಇದಕ್ಕೆ ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೇಕು. ಯಾಕಂದರೆ ನಾವಲ್ಲಿ ಪ್ರಾನ್ಸಿಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕಿದ್ವಿ. ನನಗೆ ಇದಕ್ಕೆ ಉಪ್ಪು ಹಾಕ್ಕೊತೀನಿ. ಖಾರಕ್ಕೆ ನಾನು ಇಲ್ಲಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಚಿಲ್ಲಿ ಪೌಡರ್ ನಿಮ್ಮ ಮನೇಲಿ ಮಾಡಿದ್ದ ಪಾಕೆಟ್ ಬೇಕಾದರೂ ಯೂಸ್ ಮಾಡ್ಬೋದು. ಸ್ವಲ್ಪನೇ ಹಾಕಬೇಕಂದ್ರೆ ಮೆಣಸೆಲ್ಲ ಹಾಕಿರೋದ್ರಿಂದ ಖಾರ ಇರುತ್ತೆ, ಅದೇ ಸಾಕಾಗುತ್ತೆ. ತುಂಬ ಸ್ಪೈಸಿ ಬೇಕಾದವ್ರು ಮಾತ್ರ ಅಚ್ಚ ಖಾರದ ಪುಡಿ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ. ಈಗ ನೋಡಿ, ಮಸಾಲೆ ಕುದ್ದಿದೆ ಚೆನ್ನಾಗಿ. ಇದಕ್ಕೆ ನಾನು ಏನು ಹುರಿದಿಟ್ಕೊಂಡಿದ್ನಲ್ಲ ತುಪ್ಪದಲ್ಲಿ ಆ ಪ್ರಾನ್ಸ್ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಇದು ಪ್ರಾನ್ಸ್ ಹಾಕಿ ಒಂದು ಕುದಿ ಬಂದಮೇಲೆ ಬೇಕಾದರೂ ಉಪ್ಪು ಖಾರ ನೋಡಿ ಬೇಕಾದರೆ ಆ್ಯಡ್ ಆನ್ ಮಾಡ್ಕೋಬೋದು.
ಇದು ಸ್ವಲ್ಪ ಫುಲ್ ಡ್ರೈ ಬೇಕಂದರೆ ನೀವು ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ, ಅಥವಾ ಗ್ರೇವಿ ಥರ ಬೇಕಂದರೆ ಇನ್ನು ಸ್ವಲ್ಪ ನೀರು ಹಾಕಿ ಗ್ರೇವಿ ಥರನೂ ಮಾಡ್ಕೊ. ನಾನೀಗ ಒಂದು ಎಸ್ಲು ಅಥವಾ ಒಂದು ಕಡ್ಡಿ ಫುಲ್ ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ. ನೋಡಿ, ನಂಗೆ ಖಾರ ಕಮ್ಮಿ ಇದೆ ಅನಿಸು, ಸೊ ಅರ್ಧ ಸ್ಪೂನ್ ಖಾರದ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಇದೇ ರೀತಿಲಿ ಮಾಡಿಕೊಂಡು ಹೇಗಿತ್ತು ಟೇಸ್ಟ್ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇನ್ನೂ ಮತ್ತೆ ಅರ್ಧ ಸ್ಪೂನ್ ಲಾಸ್ಟಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ನೀವು ಅದೇನು ತಳ ಹಿಡಿಯಲ್ಲ. ನೋಡಿ, ನಾನು ಪ್ಲೇಟ್ ಮುಚ್ಚಿ ಸಿಮ್ಮಲ್ಲಿ ಇಟ್ಬಿಟ್ಟಿದ್ದೆ. ಆವಾಗವಾಗ ತಿರುಗಿಸ್ಕೊಡ್ತಾರೆ. ನೀವು ಯಾವ ಥರ ಬಾಣಲಿ ಇಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ತಳ ಹಿಡಿಯುತ್ತೋ ಹಿಡಿಯಲ್ಲೋ ಅಂತ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದಿದ ತಕ್ಷಣ ಆಗಿದೆ ಅಂತ ಗೊತ್ತಾಗುತ್ತೆ. ಚೆನ್ನಾಗಿ ತುಪ್ಪ ಬಿಡ್ತಾಯಿದೆ ನೋಡಿ. ಗೀ ರೋಸ್ಟ್ ಹೆಂಗಿರುತ್ತೋ ಅದೇ ಥರ ಇದೆ. ಇದು ನೀರು ದೋಸೆ ಜೊತೆ ನಾನು ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ. ನೀವು ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.